ಶ್ರೀ ಶ್ರೀ ಹರಿವಾಯು ಸ್ತುತಿ ಕುರಿತು ಸಂಕ್ಷಿಪ್ತವಾಗಿ ಶ್ರೀಮದ್ ಕುಲ ತಿಲಕ ತ್ರಿವಿಕ್ರಮ ಪಂಡಿತಾಚಾರ್ಯರು ವೇದ ವಿಶಾರದರು ಮತ್ತು ಬಹಳ ಅಗಾಧ ಪಾಂಡಿತ್ಯರು, ಅನೇಕ ದಿಗ್ಗಜ ಪಂಡಿತರನ್ನು ಸೋಲಿಸಿದವರು. ಆದರೆ ಇವರು ಅದ್ವೈತ ಮತಕ್ಕೆ ಸೇರಿದವರು. ಇವರು ಮಧ್ವಾಚಾರ್ಯರ ಪ್ರಿಯ ಶಿಷ್ಯರು. ಇವರು ಲಿಕುಚ ಮನೆತನಕ್ಕೆ ಸೇರಿದವರು. ಶ್ರೀ ಹದಿಮೂರು ಕ್ರಿಸ್ತಶಕ ಹದಿಮೂರು ಹತ್ತರ ಸುಮಾರು ಇವರ ಕ ಜನನ ಕಾಲ ಅನ್ ಅನ್ನಬಹುದು. ಈ ತ್ರಿವಿಕ್ರಮ ಪಂಡಿತಾಚಾರ್ಯರು ಮಧ್ವಾಚಾರ್ಯರ ಜೊತೆಗೆ ವಾದವಿವಾದ ಮಾಡಲಿಕ್ಕೆ ಹೋಗಬೇಕೆಂದು ನಿರ್ಣಯ ನಿರ್ಣಯಿಸಿದರು. ಅವರು ಮೊದಲು ಮಧ್ವಮತವನ್ನು ತಿಳಿದುಕೊಂಡು ಶ್ರೀ ಮಧ್ವಾಚಾರ್ಯರ ಬಳಿಗೆ ಹೋಗಿ ತಮ್ಮ ಆಶ ಆಶಯವನ್ನು ವ್ಯಕ್ತಪಡಿಸಿದರು. ಆಗ ಮಧ್ವಾಚಾರ್ಯರ ಜೊತೆಗೆ ಚರ್ಚೆ ಮಾಡಿ ಅವರು ತಮ್ಮ ಸಂದೇಹಗಳನ್ನು ನಿವಾರಿಸಿಕೊಂಡರು. ಮಧ್ವಾಚಾರ್ಯರ ಪ್ರಿಯ ಶಿಷ್ಯರಾದರು. ಇವರು ಒಮ್ಮೆ ಉಡುಪಿಯಲ್ಲಿ ಮಧ್ವಾಚಾರ್ಯರು ಶ್ರೀ ಮಧ್ವಾಚಾರ್ಯರು ಪೂಜೆ ಮಾಡುವಾಗ ಒಂದು ಪವಾಡ ಸದೃಶವನ್ನು ಕಂಡರು. ಪೂಜಾ ಮಾಡಿ ಮಾಡಿ ನೈವೇದ್ಯ ಮಾಡುವುದು ಬಹಳ ತಡವಾಯಿತು. ನೈವೇದ್ಯ ಹೊರಗೆ ಶ್ರೀ ಮಧ್ವಾಚಾರ್ಯರು ತಡವಾದ ಕೂಡಲೇ ಶ್ರೀ ತ್ರಿವಿಕ್ರಮ ಪಂಡಿತಾಚಾರ್ಯರು ಅವರು ಒಳಗೆ ನೋಡಿದಾಗ ಮಧ್ವಾಚಾರ್ಯರೇ ಮೊದಲು ಹನುಮನ ರೂಪದಿಂದ ಮೂಲ ಶ್ರೀ ಮೂಲರಾಮನನ್ನು ಹಾಗೂ ಭೀಮನ ರೂಪದಿಂದ ಶ್ರೀಕೃಷ್ಣನನ್ನು ಹಾಗೂ ಮಧ್ವಾಚಾರ್ಯ ರೂಪದಿಂದ ಶ್ರೀ ವೇದವ್ಯಾಸರನ್ನು ಪೂಜೆ ಮಾಡುವುದು ಅವರಿಗೆ ಕಂಡು ಬಂದಿತು. ಇದನ್ನು ಕಂಡು ಅವರು ಕಣ್ಣಾರೆ ಕಂಡು ಬಹಳ ಬೆರಗಾದರು ಮತ್ತು ಅವರ ಅವರಿಗೆ ಪ್ರೇರಣೆಯಾಗಿ ಅವರು ನಲವತ್ತೊಂದು ನುಡಿಯ ವಾಯುಸ್ತುತಿಯನ್ನು ರಚಿಸಿದರು. ಇದರಲ್ಲಿ ಹನುಮ, ಭೀಮ ಮತ್ತು ಮಧ್ವಾಚಾರ್ಯರ ಗರಿಮೆಗಳನ್ನು ವರ್ಣಿಸಲಾಗಿದೆ. ಈ ಸ್ತೋತ್ರವನ್ನು, ವಾಯುಸ್ತೋತ್ರವನ್ನು ಅವರು ಮಧ್ವಾಚಾರ್ಯರಿಗೆ ಸಮರ್ಪಿಸಿದಾಗ ಅವರು ಬಹಳ ಸಂತಸಪಟ್ಟು, ಕೇವಲ ತಮ್ಮ ಸ್ತುತಿ ಮಾ ಆದರೆ ಮಾತ್ರ ಸಾಲದು ಎಂದು ಹೇಳಿ ಅವರು ಎರಡು ನುಡಿಯ ಶ್ರೀ ನರಸಿಂಹನಕ ಸ್ತುತಿಯನ್ನು ರಚಿಸಿದರು ಮತ್ತು ಅದ ಅದನ್ನು ಪಠಿಸಲು ಹೇಳಿದರು. ಇದರಿಂದ ಇದಕ್ಕೆ ಶ್ರೀ ಹರಿವಾಯು ಸ್ತುತಿ ಎಂದೇ ಪ್ರಸಿದ್ಧವಾಯಿತು. ಮಧ್ವ ಸಂಪ್ರದಾಯದಲ್ಲಿ ಉಪನಯನವಾದ ಬಳಿಕ ರಾಘವೇಂದ್ರ ಸ್ತೋತ್ರ, ಹರಿವಾಯು ಸ್ತುತಿಯನ್ನು ಕಲಿಸುವುದು ಪದ್ಧತಿ ಇದೆ. ಅದಕ್ಕೆ ಈ ಹರಿವಾಯು ಸ್ತುತಿಯನ್ನು ಪಠಿಸಿದರೆ ಸಕಲ ಇಷ್ಟಗಳು ನೆರವೇರುತ್ತವೆ ಎಂದು ಹಿರಿಯರ ಅನುಭವ ಇದೆ.
ಈಗ ಹರಿವಾಯು ಸ್ತುತಿಯನ್ನು ನಾನು ಪಠಿಸಿ ತೋರಿಸುತ್ತೇನೆ. ಯಾವಾಗಲೂ ಮೊದಲು ನಾವು ನರಸಿಂಹ ಸ್ತು ನಖಸ್ತುತಿ ಎರಡು ನುಡಿಯನ್ನು ಅಂದು ವೈ ವಾಯುಸ್ತುತಿಯನ್ನು ಅನ್ನಬೇಕು. ಕೊನೆಗೆ ಮತ್ತೆ ನರಸಿಂಹ ನಖಸ್ತುತಿಯನ್ನು ಅಂದು ಮುಗಿಸಬೇಕು. ಒಂದು ವೇಳೆ ಪುರಶ್ಚರಣ ಮಾಡುವ ಬಯಸುವವರು ತಮಗೆ ಇಷ್ಟವಾದ ಶ್ಲೋಕದಿಂದ ವಾಯುಸ್ತುತಿಯನ್ನು ಶು ಶುರು ಮಾಡಿ ಶುರು ಮಾಡಿ ಕೊನೆಯವರೆಗೆ ಸುಬ್ರಹ್ಮಣ್ಯಖ್ಯ ಸೂರ್ಯ ತನ ತನಕ ಅಂದು ಮತ್ತೆ ಅವರು ನರಸಿಂಹ ಸ್ತುತಿಯನ್ನು ಪಾಂತಸ್ವಾನ್ ಅನ್ನ ಅನ್ನಬೇಕು. ನಂತರ ಮತ್ತೆ ಪೂರ್ಣ ವಾಯುಸ್ತುತಿಯನ್ನು ಅಂದು ಅವರು ಪಾಂತಸ್ವಾನ ಈ ಎರಡು ಶ್ಲೋಕಗಳನ್ನು ಅಂದರೆ ಪುರಶ್ಚರಣವಾಗುತ್ತದೆ. ಇದರಿಂದಲೂ ಬಹಳ ಅಭೀಷ್ಟಗಳು ನೆರವೇರುತ್ತವೆ. ಈಗ ನಾನು ಹರಿವಾಯು ಸ್ತುತಿಯನ್ನು ಅಂದು ತೋರಿಸುತ್ತೇನೆ. ಇದು ಮೊದಲಿನ ಇಪ್ಪತ್ತು ನುಡಿಗಳನ್ನು ಮಾತ್ರ ಅನ್ನುತ್ತಾ ಇದ್ದೇನೆ. ಮೊದಲು ನರಸ ಶ್ರೀ ಗುರುಭ್ಯೋ ನಮಃ. ನರಸಿಂಹ ನಖಸ್ತುತಿ. ಪಾಂತಸ್ವಾನ ಪುರುಹೂತ ವೈರಿಬಲವನ್ ಮಾತಂಗ ಮಾಧ್ಯದ್ಘಟ ಕುಂಭೋಚ್ಚಾದ್ರಿಪಾಟನಾದಿಕಪಟು ಪ್ರತ್ಯೇಕ ವಜ್ರಾಯಿತಾ ಶ್ರೀಮತ್ಕಂಠೀರವಾಸಪ್ರತನ್ಕರ ದಾರಿದಾರಾತಿ ದೂರ ಪ್ರಧ್ವಸ್ತದಾಂತ ಪ್ರಣೀತ ಮನಸ ಭಾವಿತಾನಾತಿವೃಂದೈ ಲಕ್ಷ್ಮೀಕಾಂತಮಂತೋ ವಿಕಲಯನ್ ನೈವೇಶು ತುಸ್ತೆ ಸಮಂ ಪಶ್ಚಾಮುತ್ತಮ ದೂರತರತೋ ಪಾಸ್ಸಂ ರಸೋ ಯೋಷ್ಟಮಂ ಯದ್ರೋಷೋಕ್ತಕರ ದಕ್ಷನೇತ್ರಕುಟ್ಲ ಪ್ರಾಂತೋ ತೀತಾಗ್ನಿಸ್ಫುರತ್ ಖದ್ಯೋತೋಪಂ ವಿಸ್ಫುಲಿಂಗಪಶ್ಯಿತ ಬ್ರಹ್ಮೇಶ ಷಟ್ಕೋತ್ಕರ ಇತಿ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ವಿರಚಿತ ನರಸಿಂಹನಕಸ್ತುತಿ. ಶ್ರೀಮತ್ಕುಲತಿಲಕತಿ ವಿಕ್ರಮ ಪಂಡಿತಾಚಾರ್ಯ ವಿರಚಿತ ವಾಯುಸ್ತುತಿ. ಶ್ರೀಮದ್ವಷ್ಣಂಗ್ರಾಷ್ಟಾತಿಗುಣಗುರುತಮ ಶ್ರೀಮದಾನಂದತೀರ್ಥ ತ್ರೈಲೋಕ್ಯಾಚಾರ್ಯ ಪ್ರಾತೋ ಜ್ವಲಜಲಸತ್ ಪಾಂಸಮ್ಮೋಸ್ಪಾಪುನಂತು ವಾಚಾಮ್ಯತ್ರ ಪ್ರಣೀತಿ ಮನೋಹಿತ ಶಾರದಾ ಶಾರದೇಂದು ಜ್ಯೋತ್ಸ್ನಾ ಭದ್ರಸ್ಮಿತ ತ್ರಿಧಬಲಿತ ಕುಕುಂಬ ಪ್ರೇಮ ಬಾರಂಬಾರ ಉತ್ಕಂಠಾಕುಂಠ ಕೋಲಾಹಲ ಜವಿಶಾಸ್ತ್ರ ಸೇವಾನ್ ವೃದ್ಧ ಪ್ರಾಧ್ಯಾತ್ಮ ಜ್ಞಾನಯುತ ಸಮನೋ ಸುಮನೋ ಮೌಲಿರತ್ನಾವಲೀನಾಂ ಭಕ್ತ್ಯುದ್ರೇಕಾವಗಾಢ ಪ್ರಕಟಸಘಟಾತ್ಕಾರ ಸಂಘರ್ಷಮಾಣ ಪ್ರಾಂತ ಪ್ರಾಘ್ಯಾಂಗಪೀಠೋದಿತಕನಗರ ಪಿಂಜರ ರಂಜಿತಾಶಾ ಜನ್ಮಾದಿ ವ್ಯಾಧಿ ಉಪಾಧಿಪತ್ಯ ಪ್ರಾಪಕಾಣಾಂ ಗುಣಾನಾಂ ಅಗ್ರಾಣಾಮರ್ಪಕಾಣಾಂ ಚಿರಮುದಿತಾನಂದ ಸಂದೋಹದಾನಾಂ ಏತಾಶಮೇಶ ದೋಷ ಪ್ರಮುಷಿತ ಮನಸ ದ್ವೇಷಣಾಂ ದೂಷಕಾಣಾಂ ದೈತ್ಯಾನಾಮಾರ್ತಿಮಂದೇ ತಮಸಿ ವಿದತಾಂ ಸಂಸ್ತವೇ ನಾಸ್ಮಿ ಶಕ್ತಃ ಅಸ್ಯಾವಿಷ್ಕರ್ತು ಕಾಮಕಲಮುಕ್ತೇಷ್ಣಂದನೆ ಜ್ಞಾನಮಾರ್ಗಂ ವಂದ್ಯಂ ಚಂದ್ರೇತ್ಯುದ್ಯನ್ವಣಫಿ ನಾಯಕೈರ್ಯಾದ್ಯ ಮಧ್ವಾಕ್ಯಂ ಮಂತ್ರಸಿದ್ಧಂ ಕಿಮುಕ್ತೋ ಮಾರುತಸ್ಯಾವತಾರಂ ಪಾತಾರಂ ಪಾರಮೇಷ್ಟಂ ಪದಮಿಪದ ಪ್ರಾಪ್ತುರಾಪನ್ಯ ಪುಂಸಾಂ ಉದ್ಯದ್ವಿಪ್ರಂಡಾನಿ ದುರ್ಲೋಕಾವಕಾಶೋ ಬಿಭ್ರದ್ಭೀಮೋ ಭುಜೋಕ್ತನಕರಭಾಂಗದಾಢ್ಯ ಪ್ರಕಾಂಡೇ वीरोद्धार्यां गदग्रमे सुमति वायुदेव विदध्यात् आध्यात्मज्ञानहिताय भूमिभूषामणिर्मे संसारोतापनितो सासां बपूर प्रोद्यद्विद्यानमकरणसम्पूरितांशः श्रीवत्साङ्कादिवतिर्सरश्रीमदानन्दतीर्थ क्षीराम्बोधिर्वबिन्द्यात् भनुवत्यम्बूरिमे भूतहेतो मूर्ध्वन्नेशो निर्मेतर्ते बद्धते बन्धपाश क्षेत्रे दात्रे सुखानां भजति भूविशत् दात्रे द्विवत्रे अत्यन्तं तं सन्ततं त्वं प्रदिश पृथिव्यन्तसन्तापवाज मस्माकं भक्तिमेतां भगवतु ते माधवस्यात वायु ताभ्रोष्णाभीषु शुभ्रमयं भूरिभूभृद्विभूति भ्राजिष्णुर्भूरुणान् भवनपि मुदो वेदि बभ्रे बभूवे येन ब्रूहि ब्रह्मस्ते ब्रह्मति शुभ्रशुभ्रभृताशान् प्रातिर्भेदाववासुभिक्षुतो माय भिक्षून् एवं भावभजन्ते सुरमुग्राते तृतीयं भासन्ते भासुरिस्ते सहचर्श्यामरुष्टुवेषा वैकुण्ठे कण्ठलुग्नश्रीविक्रान्तारुण्यलीला लावण्या पूर्णकान्ता कुचभरसुलभाश्लेष सम्मोदसान्द्रा आनन्दान्मन्दमता मरुतकुन्दमन्दारनन्द्या वर्ता मोदान्नदाना मृदुमोदित्कै सुन्दरीणा वृन्दैर्या वन्द्यमुक्तैन्दुमुकुन्द देवेन्द्र सेवे मौकुन्दे मन्दिरेऽस्मिन्नवरितमुदिनो देवदेव उत्पत्तात्प्रकटज्ञानसङ्घटनो विद्वत्पूढस्फुलिङ्गप्रकरणतो आदिभाङ्ग आदिताङ्गान् उद्घाट्यं पात्यमना तमसि किङ्करे पङ्किलेते पङ्क्तिग्रावणां गरिम्णा ग्लपति वदेषणो विद्युदाद्य अस्मिन् सद्गुरुणं हरिचरणजन ध्यानसन्मङ्गलानां युष्माकं पार्श्वभूमितरणिक स्वर्गसेवां प्रपन्न यस्तुदासे अस्ते मनसोपक्लेशनिर्मोकमस्त प्रायानन्द कथञ्चिन्न सततं पञ्चकष्टेति कष्टे क्षुत्कामान् वृक्षक्रोधरक्षुण्यक्षोभिताङ्गान् आमग्नानन्दकूपे क्षुरमुखमकरै पक्षिर्भिक्षुताङ्गान् भूयासमूद्रविष्टाख्यमुकुलतक्षणक्षिप्तशक्त्या दस्तर्त्वार्तादि त्वां सुपूजयते वज्रकल्पाचलोकाः मातर्वे मातरिष्णुन् पितरो रातरिष्टाप्तबन्धु स्वामिन् सर्वान्तरात्मन् अजरजरितमर्त्यामयानां गोविन्दे देहि भक्तिं भवतिर्मर्तां निर्मितां निर्वाज्यां निश्चलां सद्गुणप्रति शाश्वतीमाशुदेव विष्णुरत्युन्मखिलगुणैस्तत्र भक्तिं गरिष्ठा संश्लिष्टे श्रीधराभ्यामुत परिवरात्मना सेवकेषु य सन्दैते विरञ्चुसनपानन्तरुद्धरेन्द्र पूर्वे स्वाध्यायं स्मारतम्यं स्फुटं सदा वायुरस्म सद्गुरुस्तुं देव्या देशप्रणीतिर्मर्दो विघाता अधश्री मिश्रबुद्धिं त्रिवतिर् निरेभूचरान् नित्यबद्धान् तामिस्रान्दादिकाकै तमिसुलुमुखसन्नता ज्ञान विष्णोरज्ञाभिरत्तं श्रुतिं चाकरणयां वन्देऽहं तं नमातिमैतमा पौरुषो बाहुशाली ख्यातश्रीगोऽवतारसहित ब्रह्मोपन्यचार धर्मै स्नेहानां सस्माहरितं निर्धन देहभाजाम् अंहो मुहापयोसवति ಸ್ವತಿ ಮಧ್ಯಂ ಭಕ್ತಿಮದ್ಯಾಪಿ ರಾಮೇ ಪ್ರಾಕ್ ಪಂಚಾಶತ್ಸಹಸ್ರೈ ಭವತಿ ಯೋಜನೈಃ ಪರ್ವತಂ ತ್ವಂ ಯಾವತ್ ಸಂಜೀವನಾದ್ದೌಷಧಿಪ್ರಾಣಲಂಕಾಮನೈಷಿ ಅದ್ರಾಕ್ಷಿಂ ದುತ್ತಂ ಗಿರಿಮುತ್ಪಾತಯಂतं ಗೃಹೀತ್ವಾ ಯಾಂतं ಖೇರಾಗ ಉಂಗ್ರಂ ಪ್ರತಿಕೃತೈಕಕ್ಷಣೆ ತ್ವಾಮಿ ಲೋಕ ಕ್ಷಿಪ್ತ ಪಶ್ಚಾತ್ ಸಲೀಲಸ್ಯ ತುಮತಲತೆ ಯೋಜನಾನಾ ಸೌಚ್ಛ ತಾವದ್ವಿಸ್ತಾರಮಾಂಶ ಲವ ಪಿಪುಲಲವ ವ್ಯಗ್ರಬುದ್ಧಾ ತ್ವಯಾತಃ ಸ್ವಸ್ಥಾನಸ್ಯ ಸಂಶ್ಲೇಷ ನಷ್ಟ ಕ್ಷೇದಾಂಕ ಪ್ರಾಗಿವಾಭೂತ ಕಪಿರುಷಸ್ತೆ ನಮ ಕೌಶಲಾಯ. ದೃಷ್ಟಾದಿ ದುಷ್ಟಾದಿ ಪೂರ್ವಸ್ಫುಟಿಗನ ಸ್ವಧರ್ಮ ಕೃಷ್ಟಾಸಿಕೂಟಂ ನಿಷ್ಟಿಷ್ಟಂ ಹಾಟಕಾದಿ ಪ್ರಕೃತಟಾಕಾದಿ ಸಂಕೋಚನವೋತ್ ಏನಾಜೌ ರಾವಣಾರಿ ಪಿರಣ್ಮುಷ್ಟಿಷ್ಟ್ರಿಂ ಪ್ರದೇಷ್ಟುಂ ಕಿಂ ನಷ್ಟೇ ಮೇ ಸ್ತೇಷ್ಟ ಪದಕಟಕ ತಟಸ್ಕೋಶಿಬಾಮೃಷ್ಟಕಾಷ್ಟ. ಇಲ್ಲಿ ಇಪ್ಪತ್ತು ನುಡಿ ಮುಗಿಯಿತು. ಯಾರು ಪುರಶ್ಚರಣ ಮಾಡುವವರು ಹೀಗೂ ಮಾಡಬಹುದು. ಮೊದಲು ಪಾಂತಸ್ವಾನ ಅಂದು ಇಡೀ ವಾಯುಸ್ತುತಿಯನ್ನು ಅನ್ನಬೇಕು. ನಂತರ ಮತ್ತೆ ಪಾಂತಸ್ವಾನ ಮಾಡಿ ಮುಗಿಸಬೇಕು. ಮತ್ತು ಈಗ ಪಾಂತಸ್ವಾನ ಅಂದು ವಾಯುಸ್ತುತಿಯನ್ನು ನಲವತ್ತೊಂದನೇ ನುಡಿಯಿಂದ ಒಂದನೇ ನುಡಿಯವರೆಗೆ ಅಂದು ಮತ್ತೆ ಪಾಂತಸ್ವಾನ ನರಸಿಂಹ ಸ್ತುತಿಯನ್ನು ಅಂದು ಸುಬ್ರಹ್ಮಣ್ಯಕ್ಕೆ ಸೂರ್ಯ ಇದರ ತನಕ ಅನ್ನಬೇಕು. ಮತ್ತೆ ಪಾಂತಸ್ವಾನ ಅಂದು ನರಸಿಂಹ ಸ್ತುತಿಯನ್ನಂದು ಮುಗಿಸಬಹುದು. ಇದು ಇದು ಒಂದು ಥರದ ಪುರಶ್ಚರಣ. ಈ ರೀತಿ ಮಾಡುವುದರಿಂದಲೂ ನಮ್ಮ ಇಷ್ಟಗಳು ಸಿದ್ಧಿಸುತ್ತವೆ. ಶ್ರೀಕೃಷ್ಣಾರ್ಪಣಮಸ್ತು.